Good morning. ಇವತ್ತು ನಾನು 6 ಗಂಟೆಗೆ ಬೆಳಿಗ್ಗೆ ಎದ್ದಿದ್ದು. ಬಟ್ ನಾನು ಎಲ್ಲ ನನ್ನ ವಾಟ್ಸಪ್ ಬಿಸ್ನೆಸ್ ಬಗ್ಗೆ ಆಗಿ ಎಲ್ಲ ಮೆಸೇಜಿಗೆ ರಿಪ್ಲೈ ಕೊಟ್ಬಿಟ್ಟು ನಂತರ ನಾನು 6:30ಗೆ ಮನೆ ಬಾಗಿಲು ತೆರೆದೆ. ನಂತರ ನನ್ನ ಬೆಳಗಿನ ನನ್ನ ದೇವಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಬಾಗಿಲಿಗೆ ನೀರೆಲ್ಲ ಹಾಕಿ ನಂತರ ತಿಂಡಿನ ಮಾಡೋಣ ಅಂತ. ಯಾಕಂದರೆ ನಮ್ಮ ತಂದೆಯವರಿಗೆ ಸ್ವಲ್ಪ ಬೇಗನೆ ತಿಂಡಿ ಮಾಡಬೇಕು. ಹಾಗಾಗಿ ಇವಾಗ ನಾನು ತಿಂಡಿ ಮಾಡಲಿಕ್ಕೆ ಅಂತ ಬಂದೆ. ಇವತ್ತಿನ ಸ್ಪೆಷಲ್ ಏನಂತಂದರೆ ದೋಸೆ, ಅಂದರೆ ಉದ್ದಿನ ದೋಸೆ. ಆನಂತರ ಇದಕ್ಕೆ ನಾನು ಒಂದು ಗ್ರೀನ್ ಗ್ರೇವಿ ಸೋಯಾಬೀನಿಂದ ಮಾಡೋಣ ಅಂತ ಸೋಯಾಬೀನ್ ಮತ್ತು ಆಲೂ ಸೇರಿಸಿ ಒಂದು ಗ್ರೀನ್ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇದ್ರದ್ದು ರೆಸಿಪಿ ಇನ್ಯಾವಾಗಾದರೂ ನನ್ನ ಜ್ಯೋತಿ ಬೆಸ್ಟ್ ಟಾಪಿಕ್ ಚಾನಲ್ನಲ್ಲಿ ನಾನು ಹಾಕ್ತೀನಿ. ಹಾಗೆ ಇವತ್ತಿನ ಸ್ಪೆಷಲ್ಲು ಇದೆ ದೋಸೆ. ಮತ್ತು ತಿಂಡಿ ಎಲ್ಲ ತಿಂದಾಯಿತು. ಇವಾಗ ಸ್ವಲ್ಪ ಗಿಣ್ಣದ ಹಾಲು ಒಬ್ಬರು ಕೊಟ್ಟಿದ್ದರು ನಮ್ಮ ಪಕ್ಕದ ಮನೆಯವರು. ಗಿಣ್ಣ ಮಾಡೋಣ ಅಂತ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ಹಾಕಿ ಈ ಥರ ಜಜ್ಜಿಬಿಟ್ಟು ಕ್ಲೀನಾಗಿ ಅದನ್ನು ಇವಾಗ ಗಿಣ್ಣದ ಹಾಲನ್ನು ಸೋಸ್ಕೋಬೇಕು. ಇದಕ್ಕೆ ಏಲಕ್ಕಿ ಹಾಕಬೇಕು. ಈ ಕಡೆ ನಮ್ಮ ಕಡೆ ಎಲ್ಲ ಮೆಣಸಿನ್ಕಾಳು ಮತ್ತು ಕಾಯಿ ಎಲ್ಲ ಹಾಕಿ ಮಾಡ್ತಾರೆ. ಆದರೆ ಇಲ್ಲಿ ನಮ್ಮ ಮನೇಲಿ ಇವರು ನಮ್ಮ ತಾಯಿ ಮನೇಲಿ ಆ ಥರ ಮಾಡ್ತಾರೆ. ಇಲ್ಲಿ ಮಾತ್ರ ಹಾಗಲ್ಲ, ಬರೀ ಬೆಲ್ಲ ಮತ್ತು ಏಲಕ್ಕಿ ಹಾಕ್ಬಿಟ್ಟು ಈ ಥರ ಅದನ್ನು ಬೆಲ್ಲನ ನೀಟಾಗಿ ಜಜ್ಜಿಬಿಟ್ಟು ನಂತರ ಅದನ್ನು ಸೋಸಿ ನಂತರ ಈ ಥರ ಕುಕ್ಕರಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸ್ತಾರೆ. ಈ ಥರ ಮುಚ್ಚಿಟ್ಬಿಟ್ರೆ ಆಯಿತು. ಇದಕ್ಕೆ ಕುಕ್ಕರ್ದು ಮುಚ್ಚಳ ಮುಚ್ಚಬಾರ್ದು, ಯಾವುದಾದ್ರೂ ಒಂದು ಬಟ್ಲನ ಮುಚ್ಚಿಟ್ಬಿಟ್ಟು ಒಂದು 10-15 ನಿಮಿಷ ತನಕ ಬೇಯಿಸಬೇಕು. ಇವಾಗ ಗಿಣ್ಣ ರೆಡಿಯಾಗಿದೆ ನೋಡಿ, ಈ ಥರ ಮಾಡ್ತಾರೆ ಇಲ್ಲಿ. ಇದಾದಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ನಾನು ಪಾತ್ರೆನೆಲ್ಲ ತೊಳೆದು ನಂತರ ಇವಾಗ ದೇವ್ರ ಪೂಜೆ ಕೂಡ ನಮ್ಮ ಪೃಥ್ವಿನೇ ಮಾಡ್ದೆ. ಇವಾಗ ಅಡುಗೆ ಮಾಡಿ ಕೂಡ ಆಯಿತು, ಒಂದು 2 ಗಂಟೆ ಆಗಿದೆ ಇವಾಗ. ಇಲ್ಲಿ ನಾನು ಪಲ್ಯ ಮಾಡಿ ಮತ್ತು ರಾಗಿ ಅಂಬಲಿ ಮಾಡಿದೆ. ನಮ್ಮ ತಂದೆಯವರಿಗೆ ಅದು ಬೇಕೇ ಬೇಕು. ಹಾಗೆ ತಂದೆಯವರಿಗೆ ಕುಚ್ಚಲಕ್ಕಿ ಅನ್ನ ಮಾಡಿದೆ. ನಂತರ ನಮಗೆ ಬೆಂಟಕ್ಕಿ ಅನ್ನ. ಹಾಗೆ ಇದು ಬೆಳಿಗ್ಗೆದು ಗ್ರೀನ್ ಗ್ರೇವಿ ಉಳಿದಿತ್ತು. ನಂತರ ಇದು ಸಾರು ಮಾಡಿದೆ ಇವತ್ತು, ಸಾಂಬಾರು ಮಾಮೂಲಿ. ಅದೇ ರೀತಿ ಇವಾಗ ಶಾವಿಗೆ ಪಾಯಸಕ್ಕೆ ಇಟ್ಟಿದ್ದೀನಿ.
ಹಾಯ್, ಇವತ್ತು ನಾವು ನಮ್ಮ ಸಕ್ಕರೆಪಟ್ಟಣದ ಹತ್ರನೇ ಇರುವಂತಹ ayyanakere ಹತ್ರ ಬಂದಿದ್ದೀವಿ. ಸಂಜೆ ಟೈಮ್ ನಮ್ಮ ತಂದೆಯವರೆಲ್ಲ ಬಂದಿದ್ದರು, ಅವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ. ಹಾಗಾಗಿ ಈಗ ಈ ವಿಡಿಯೋದಲ್ಲಿ ನಾನು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ.
ಇಲ್ಲಿ ಫಸ್ಟು ಮಕ್ಕಳಿಗಾಗಿ ಒಂದು ಚಿಕ್ಕ ಪಾರ್ಕ್ ಮಾಡಿದ್ದಾರೆ. ಏನೂ ಇಲ್ಲ ಅಂದರೆ ಒಂದು ಜೋಕಾಲಿ ಇದೆ, ಒಂದೆರಡು ಜೋಕಾಲಿ ಮತ್ತು ಜಾರುಬಂಡಿ, ಹಾಗೆ ಇನ್ನೊಂದು ಏನೋ ಒಂದು ರೀತಿ ಹಿಲ್ಸ್ ಥರ ಅವರು ರೆಡಿ ಮಾಡಿಟ್ಟಿದ್ರು. ಇಲ್ಲಿ ನಮ್ಮ ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದರು. ಇವಾಗ ನಾವು ಕೆರೆ ಹತ್ರ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿಂದ ಸ್ವಲ್ಪ ಒಂದು 5 ನಿಮಿಷದ ದಾರಿ ಅಷ್ಟೇ. ಇವಾಗ ಇದು ಕೆರೆ ಕಡೆ ನಾವು ಹೋಗ್ತಾ ಇದ್ದೀವಿ. ರಸ್ತೆಯಲ್ಲಿ ಬೈಕ್ ಕೂಡ ಹೋಗುತ್ತೆ, ಕಾರ್ ಕೂಡ ಹೋಗುತ್ತೆ, ಹಂಗೇನು ತೊಂದರೆ ಇಲ್ಲ. ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಇವಾಗ ayyanakere ಹತ್ರ ನಾವು ಬರ್ತಾ ಇದ್ದೀವಿ ನೋಡಿ. ತುಂಬಾ ದೊಡ್ಡ ಕೆರೆ ಇದಂತೆ. ಇದಕ್ಕೆ ಒಂದು ಚಂದದ ಒಂದು ಎರಡು ರೀತಿಯಲ್ಲಿ ನಾನು ಕತೆ ಕೇಳಿದೆ. ಅಂದರೆ ಜನರ ಬಾಯಿಂದ ಬಾಯಿಗೆ ಇದು ಹೋಗುವಾಗ ಒಂದೊಂದು ರೀತಿಯಲ್ಲಿ ಇದು ಟರ್ನ್ ಆಗಿದೆ ಅಂತ ನನಗೆ ಅನ್ನಿಸ್ತು. ಒಬ್ಬರು ರಾಜರ ಕಥೆಯನ್ನು ಹೇಳ್ತಾರೆ, ಇನ್ನೊಬ್ಬರು ನದಿಯ ಕಥೆಯ ರೂಪದಲ್ಲಿ ಹೇಳ್ತಾರೆ. ಬಟ್ ಆ ಮಾಹಿತಿಯನ್ನು ನಾನು ನನ್ನ ಈ ಒಂದು ಚಾನಲಲ್ಲಿ ನಾನು ಹೇಳ್ತಾ ಇಲ್ಲ. ಇನ್ನೊಂದು ನನ್ನ ಚಾನಲ್ ಜ್ಯೋತಿ ಬೆಸ್ಟ್ ಟಾಪಿಕ್ ಅಂತ ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ನಾನು ಒಂದು ವ್ಲೋಗನ್ನು ಮಾಡ್ತೀನಿ, ಅದರಲ್ಲಿ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಇದೆ ಅದು. ಇವಾಗ ನಾನು ಜಸ್ಟು ಇಲ್ಲಿಯ ಪ್ಲೇಸನ್ನು ನಾನು ನಿಮಗೆ ತೋರಿಸ್ತೀನಿ ಅಷ್ಟೇ.
ನೀವು ಸೂರ್ಯಾಸ್ತವನ್ನು ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರವ. ಆ ಮೂಮೆಂಟನ್ನು ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ, ಈ ಬೆಟ್ಟನ ನಾನು ಯಾವತ್ತೂ ಡೈಲಿ ಮಾರ್ನಿಂಗ್ ತೋರಿಸ್ತಾ ಇದ್ದೆ, ಶಕುನಾದ್ರಿ ಅಥವಾ ಶಕುನಗಿರಿ ಬೆಟ್ಟ ಅಂತ ಹೇಳ್ತಾರೆ ಅಂತ. ಆ ಬೆಟ್ಟ ಇಲ್ಲಿಂದ ಈ ರೀತಿ ಕಾಣಿಸುತ್ತೆ. ನಮ್ಮ ಮನೆಗೆ ತುಂಬಾ ಹತ್ತಿರ ಇದೆ ಅದು, ಇಲ್ಲಿಂದ ಈ ರೀತಿ ಕಾಣಿಸುತ್ತೆ. ಇವಾಗ ನಾವು ಮೆಟ್ಟಿಲಿಳಿದು ಕೆಳಗಡೆ ಕೆರೆ ಹತ್ತಿರಕ್ಕೆ ಹೋಗ್ತಾ ಇದ್ದೀವಿ. ಟೋಟಲ್ ಇದು ನಮ್ಮ ಹಸ್ಬೆಂಡಿಂದ ನಾನು ಕೇಳಿದ್ದು 36 ಅಡಿಯಷ್ಟು ಆಳ ಇದೆ ಅಂತ ಹೇಳಿದರು ಅವರು. ಅಷ್ಟು ಆಳದಲ್ಲಿ ಈ ಕೆರೆ ಇದೆ. ಇಲ್ಲಿ ಒಂದು ಡ್ಯಾಮ್ ಥರ, ಅಂದರೆ ಡ್ಯಾಮ್ ಅಂತಾರೆ ನಮ್ಮ ಕಡೆ, ಆ ಥರ ಕಟ್ಟಿದ್ದಾರೆ ಇಲ್ಲಿ. ಇದನ್ನು ಇಲ್ಲಿ ಇವರು ನೀರನ್ನು ಊರಿಗೆ ಕೂಡ ಇದರಿಂದ ಸಪ್ಲೈ ಆಗುತ್ತೆ. ಯಾಕೆಂದರೆ ಇಲ್ಲಿ ಕೃಷಿಕರಿಗೆ ಎಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಮಳೆ ಅಷ್ಟೊಂದು ಇದಾಗದಾಗಿದ್ದಾಗ ಈ ಡ್ಯಾಮಿನ ನೀರು ಇಡೀ ಎಷ್ಟೋ ಹಳ್ಳಿಗಳಿಗೆ ಇದು ನೀರು ಸಪ್ಲೈ ಆಗುತ್ತಂತೆ ಇಲ್ಲಿಂದವ.
ಆ ಗುಡ್ಡ, ಆ ಗುಡ್ಡ,
ಹೌದೌದೌದೌದು, ಹೌದಪ್ಪ. ಹ್ಞೂ ಹ್ಞೂ.
ಎಲ್ಲಿ ನೀನು ಏಳು ಗುಡ್ಡ ಮುಚ್ಚದಂದೆಯಲ್ಲ, ಯಾವುದು?
ಅದೇ ಇದೆ, ಇದೊಂದು ಗುಡ್ಡ, ಅದೊಂದು ಗುಡ್ಡ.
ಹಾಂ ಹಾಂ
ಈ ಗುಡ್ಡದಿಂದ ಒಂದು, ಇದೆರಡು, ಇದು ಮೂರು, ನಾಲ್ಕು, ಅದೊಂದು ಐದು, ಅಲ್ಲಿ ಆರು.
ಹಾಂ ಹಾಂ
ಆ ಗುಡ್ಡ ಇತ್ತು ನೋಡು ಸ್ಟ್ರೈಟು, ಅದರಿಂದನೂ ನೀರೈತೆ.
ಹಾಂ ಹಾಂ ಹೌದಾ?
ಹ್ಞೂ
ಈ ಟೋಟಲ್ ನೀರು ಬರೋದು ಎಲ್ಲಿಂದ ಗೊತ್ತಾ? ಆ ಕಡೆ ದೊಡ್ಡ ಗುಡ್ಡ ಕಾಣುತ್ತೆ ನೋಡು, ಅಲ್ಲಿಂದ ನೀರು ಬರೋದು ಇದಕ್ಕೆ.
ಹಾಂ, ಆ ಲಾಸ್ಟಲ್ಲಿರೋದು ಆಕಾಶಕ್ಕೆ ತಾಕಾಣೋದಿಲ್ಲ ಆ
ಹ್ಞೂ
ಹಾಂ, ಅಲ್ಲಿಂದ ನೀರು ಬರೋದು ಅದಕ್ಕೆ.
ಥರದ್ದು. ಏ ಮಾಗಣಪತಿ.
ಬಾಬಾ ಬುಡನ್ಗಿರಿ ಅದೇ ಅದು.
ಹಾಂ, ಹೌದಾ?
ಹ್ಞೂ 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 ಹ್ಞೂ.
ಹಾಂ,
ಬಾಬಾ ಬುಡನ್ಗಿರಿ.
ಓ ಹೋ ಹೋ ಹೋ.
ದತ್ತಪೀಠ ಅಂತೀವಲ್ಲ
ಹೌದೌದು.
ಹ್ಞೂ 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 ಹ್ಞೂ.
ಅದು, ಅದೇ ಪ್ಲೇಸು. ಇಲ್ಲಿ ನೋಡಿಲ್ಲಿ, ಅದು ದತ್ತಪೀಠ.
ಹಂಗಾರೆ ಹಾಂ
ಹಾಗೆ ಹೋದರೆ ಕೆಮ್ಮಣ್ಣುಗುಂಡಿ, ಅದರಿಂದ ಮತ್ತೆ ಕೆಳಗೆ ಬಂದರೆ ಕಲ್ಲತ್ತಿಗಿರಿ ನೋಡೋ ಪ್ಲೇಸ್ಗಳು.
ಹಾಂ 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 ಹಾಂ
ಅದು ಬಿಟ್ಟರೆ ಮುಳ್ಳಯ್ಯನಗಿರಿ ಈ ಕಡೆನೇ ಬಂತು.
ಹಾಂ
ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಅತಿ ಎತ್ತರ ಪ್ರದೇಶ ಮುಳ್ಳಯ್ಯನಗಿರಿ.
ಹಾಂ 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 ಹಾಂ. ಮುಳ್ಳಯ್ಯನಗಿರಿ ಕೇಳಿದೆ. ಹಾಂ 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 ಹಾಂ.
ಪಾಠದಲ್ಲೇ ಬಂದಿತ್ತಲ್ಲ ಅದು.
ಈಗ ಇದೆಲ್ಲ ಸುಮಾರು ಎತ್ತರ ಗುಡ್ಡ ಅಲ್ವಾ ಇದೆಲ್ಲ?
ಹಾರ್ತದೆ.
ಇದು ಗುಡ್ಡ ಅಲ್ಲ, ಈ ಬಂಡೆ.
ಮೀನದು, ಮೀನು, ಮೀನದಲ್ಲಿ ಅದು ಮೀನು
ಚಿಕ್ಕ ಚಿಕ್ಕ ಬಂಡೆ. ಹಾಂ, ಆದ್ರೂ ಸುಮಾರು ಎತ್ತರ ಇಲ್ವೇನ್ರಿ ಅದು ಅಲ್ಲಿ? ಅಲ್ಲಿ
ನಾವು ಮುಳುಗ್ತೀವಿ ಈಗ.
ಹಾರೋದು.
ಹಾಂ, ಹೌದಯ್ಯ.
ಈಚೆ ಬಾ, ಈಚೆ ಬಾ, ಈಚೆ ಬಾ.
ಬಾಪ್ರೆ,
ಮೀನು.
ಇಷ್ಟು ದೊಡ್ಡ ಕೆರೆ ಊರಿಗೆ ನೀರು ಹಾಕ್ತದ ಹಂಗಾರೆ.
ಹೌದು, ಅದೇ ಎಷ್ಟು ದೊಡ್ಡ ಕೆರೆ ಅಂದರೆ ಎಂಥದ್ದು ಇದು?
ಹ್ಞೂ.
ಇದು ಅಡಿಕೆಯವರಿಗೆ ಬೆಟರು.
ಏ ಏ ತಮ್ಮ, ಈಚೆ ಬಾ, ಈಚೆ ಬಾ, ಕೆಳಗಿಳಿ.
ಇಳಿ ಪೃಥ್ವಿ, ಇಳಿ ಕೆಳಗೆ.
ಅಡಿಕೆ ತೋಟ ಇದಾವಲ್ಲ ಅವ್ರಿಗೆ ನೀರಾವರಿ ಪ್ರದೇಶ ಅಂತಲೇ ಮಾಡ್ಯಾರ.
ಹೌದು ಹೌದು, ಹಾಂ, ಹೌದು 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 ಹೌದು.
ನಿಮ್ಮ ಸೈಡು ಮಳೆ ಬಂದಂಗೆ ಬರಲ್ಲ ನಮಗೆ.
ಬರುವುದಿಲ್ಲ, ಬರುವುದಿಲ್ಲ ಅಲ್ಲಿ.
ಅದಕ್ಕೆ ಈಗ ಬೇಸಿಗೆಯಲ್ಲಿ ಒಂದ್ಸಲಿ ನೀರು ಬಿಟ್ಬಿಡ್ತಾರೆ ಈ ಕೆರೆ ತುಂಬಿದ ತಕ್ಷಣ.
ಸರಿ ಸರಿ ಸರಿ. ಹ್ಞೂ ಹ್ಞೂ
9 ಅಡಿ ರಿಸರ್ವು, 9 ಇಲ್ಲ 12 ಅಡಿ ರಿಸರ್ವು ಊರಿನವ್ರಿಗೆ ನೀರಿಗೆ ಅಂತ.
ಹ್ಞೂ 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 ಹ್ಞೂ.
ಇವಾಗ ಮತ್ತೆ ವಾಪಸ್ ನಾವು ತಿರ್ಗಾ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ತುಂಬ ಬ್ಯೂಟಿಫುಲ್ ಆಗಿದೆ ಆ ಪ್ಲೇಸು. ಅಂದರೆ ಅಲ್ಲಿ ಕೂಡ ಒಂದು ಗೇಟ್ ವಾಲ್ ಇದೆ ಅಂತೆ, ಅಲ್ಲಿಂದ ಕೂಡ ನೀರು ಬಿಡ್ತಾರಂತೆ. ಬಟ್ ಅದನ್ನು ನಾವು ನೋಡಲಿಕ್ಕೂ ಕೂಡ ಅವಕಾಶ ಇದೆ ಅಲ್ಲಿ. ನಿಮಗೆ ಆಗಲೇ ತೋರಿಸಿದೆ ನಾನು, ನಮ್ಮ ಅಂದರೆ ಒಂದು ವ್ಯೂ ಪಾಯಿಂಟ್ ಅಂತಾರಲ್ಲ ಆ ಥರ. ಅದರ ಮೇಲೆ ಬ್ರಿಡ್ಜ್ ಥರ ಕಟ್ಟಿದ್ದಾರೆ ಅವರು. ಅದರ ಮೇಲ್ಗಡೆ ನಾವು ಹೋಗ್ಬಿಟ್ಟು ನೋಡ್ಬೋದು. ಇಲ್ಲಿ ಬೆಟ್ಟ ಕಾಣಿಸ್ತಿದೆ ಅಲ್ವಾ, ಇದೇ ನಾನು ಹೇಳಿದ್ದು ಶಕುನಗಿರಿ ಅಥವಾ ಶಕುನಾದ್ರಿ ಬೆಟ್ಟ ಅಂತ. ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾವು ಕೆರೆಯ ಮೇಲ್ಗಡೆ ನಿಂತು ನೋಡ್ಬೋದು. ಇಲ್ಲಿ ತುಂಬ ಫಿಲ್ಮ್ ಶೂಟಿಂಗ್ ಕೂಡ ಆಗಿದೆ ಅಂತೆ. ಕೆಲವೊಬ್ಬರಿಗೆ ಈ ಸೂರ್ಯಾಸ್ತ ಅಥವಾ ಸೂರ್ಯೋದಯ ನೋಡುವಂಥ ತುಂಬ ಒಂದು ಆಸಕ್ತಿ ಇರುತ್ತೆ, ಅವರಿಗೆ ಒಂದು ರೀತಿ ಹುಚ್ಚಿರುತ್ತೆ. ಆ ಥರ ಒಂದು ವ್ಯಕ್ತಿಗಳಿಗೆ ಇದು ಒಂದು ರೀತಿ ಹಬ್ಬ ಅಂತಲೇ ಅನ್ಬೋದೇನೋ ಕಣ್ಣಿಗೆ, ಅಷ್ಟು ಚೆನ್ನಾಗಿದೆ ಮಾತ್ರ ಈ ಪ್ಲೇಸು. ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ವಿವರಣೆಯನ್ನು ನನ್ನ ಇನ್ನೊಂದು ಚಾನಲ್ ಆಗಲೇ ಹೇಳಿದೆ, ಜ್ಯೋತಿ ಬೆಸ್ಟ್ ಟಾಪಿಕ್ ಅಂತ. ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆದರೆ ನಾನು ಅದರಲ್ಲಿ ಹಾಕುವಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದೇ ರೀತಿ ಈ ಚಾನಲಲ್ಲಿ ಕೂಡ ನೀವು ವೀಡಿಯೋಸ್ ನೋಡಬೇಕು ಅಂತ ಅಂದರೆ ನನ್ನ Daily vlogs ಡೈಲಿ ಇರುತ್ತೆ. ವಿಡಿಯೋದ ಕೆಳಗೆ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಡೈಲಿ ವೀಡಿಯೋಸ್ ನೋಡ್ಬೋದು.
ಹೋಗಿ ಬಂದ್ರಿ ನಾವು?
ನಾವು ಕೆರೆಗೆಲ್ಲ ಹೋಗಿ ಬಂದರು.
ಪಾರ್ಕಿಗೆ ಹೋಗಿ ಬಂದ್ಯಾ? ಹೆಂಗಿತ್ತು?
ಪಾರ್ಕಲ್ಲಿ ಇದು ಜಾರುಮಂಡೆ ಎಲ್ಲ ಇತ್ತು.
ಮತ್ತೆಂತ ಆಟ ಆಡಿದೆ?
ನಾನು ಜಾರುಮಂಡೆ, ಸ್ಲೈಡು ಎಲ್ಲ ಆಡಿದೆ.
ಹೌದಾ? ಉಯ್ಯಾಲೆ?
ಉಯ್ಯಾಲೆನೂ ಆಡಿದೆ.
ಚಲೋ ಆಯ್ತಾ? ಕೆರೆ ಹೆಂಗಿತ್ತು?
ಕೆರೆ ತುಂಬ ಲೈಕ್ ಇತ್ತು.
ಲೈಕ್ ಇತ್ತಾ? <laughs> ಸರಿ ಸರಿ.
ಓಕೆ ಫ್ರೆಂಡ್ಸ್, ಮಕ್ಕಳು ಖುಷಿ, ನಾನು ಖುಷಿ, ನಮ್ಮ ತಂದೆ ಜೊತೆಗೆ ಮಕ್ಕಳ ಜೊತೆಗೆ ಎಲ್ಲ ಇವತ್ತು ಎಂಜಾಯ್ ಮಾಡಿದೆ. ಅದೇ ರೀತಿ ನಾನು ನಾಳಿನ ಒಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Good night, bye bye.